ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಮಾಜ ವಿಜ್ಞಾನ ಫಸ್ಟ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಫಸ್ಟ್ ಕ್ವಶನ್, ವೆಲ್ಲಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದ ವರ್ಷ. ಸೊ ಅಲ್ಲಿ 4 ಆಪ್ಷನ್ ಇದೆ ಮಕ್ಕಳ, ಅವು ಕರೆಕ್ಟ್ ಆಗಿರುವಂಥದ್ದು 1798 ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಫೀಲ್ ನೇತೃತ್ವದ ಸಮಿತಿ ಮರುವಿನ್ಯಾಸಗೊಳಿಸಿದ ವ್ಯವಸ್ಥೆ. ಸೊ ಅದರ ಮರುವಿನ್ಯಾಸಗೊಳಿಸಿದ ವ್ಯವಸ್ಥೆ 4 ಆಪ್ಷನ್ ಅಲ್ಲಿ ಆಪ್ಷನ್ ಸಿ ಸೈನಿಕ is the right answer. ಮೂರನೇ ಪ್ರಶ್ನೆ, 1961ರಲ್ಲಿ ಗೋವಾವನ್ನು ಸೈನಿಕ ಬಲದಿಂದ ಪೋರ್ಚುಗೀಸರಿಂದ ವಶಪಡಿಸಿಕೊಂಡಿದ್ದು ಭಾರತದ ಈ ವಿದೇಶಾಂಗ ನೀತಿಯ ಪ್ರಾರಂಭಿಕ ಹಂತವಾಗಿದೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ನಾಲ್ಕನೇ ಆಪ್ಷನ್ ಡಿ ಆಯಾಕಟ್ಟಿನ ವಾಸ್ತವವಾದ. ನಾಲ್ಕನೇ ಪ್ರಶ್ನೆ, ಕಪ್ಪು ಚರ್ಮದ ಜನರನ್ನ ಗುಲಾಮರಂತೆ ಮಾರಾಟ ಮಾಡುವರು. ಸಾಮಾಜಿಕ ಸ್ತರ ವಿನ್ಯಾಸ ಈ ಲಕ್ಷಣಕ್ಕೆ ಉದಾಹರಣೆಯಾಗಿದೆ. ಸೊ ಅದು ಎಲ್ಲ ಸಮಾಜಗಳಲ್ಲಿಯೂ ಕಂಡುಬರ್ತದೆ, ಹಾಗಾಗಿ ಅದು option A is the right answer. ಐದನೇ ಪ್ರಶ್ನೆ, ಕೈಗಾ ವಿರೋಧಿ ಚಳುವಳಿ ನಡೆಸಲು ಕಾರಣ ಏನು ಅಂತ ಕೇಳಿದರೆ, ಸೊ 4 ಆಪ್ಷನ್ ಅಲ್ಲಿ ಆಪ್ಷನ್ ಬಿ ನಲ್ಲಿರುವಂತಹ ಅಣು ವಿಕಿರಣದಿಂದ ಉಂಟಾಗುವ ಪರಿಸರ ಚಳುವಳಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಬಾರ್ಲಾಚ್ ಲಾ ಕಣಿವೆ ಮಾರ್ಗವು ಕಂಡು ಬರುವಂತಹ ಹಿಮಾಲಯದ ಪರ್ವತ ಶ್ರೇಣಿ ಯಾವುದು ಕೇಳಿದರೆ, ಸೊ ಅದು ಹಿಮಾದ್ರಿಯಲ್ಲಿ ಕಂಡು ಬರ್ತದೆ, ಹಾಗಾಗಿ option A is the right answer. Next ಏಳನೇ ಪ್ರಶ್ನೆ, ಆರ್ಥಿಕ ಯೋಜನೆಗಳನ್ನು ಜಾರಿಗೊಳಿಸಿದ ವಿಶ್ವದ ಮೊದಲ ರಾಷ್ಟ್ರ. ಸೊ ಇಂಗ್ಲೆಂಡ್, ಅಮೆರಿಕ, ರಷ್ಯಾ. ಭಾರತದಲ್ಲಿ ರಷ್ಯಾ ಈ ಒಂದು ಆರ್ಥಿಕ ಯೋಜನೆಯನ್ನು ಮೊದಲು ಜಾರಿಗೊಳಿಸ್ತದೆ. ಎಂಟನೇ ಪ್ರಶ್ನೆ, ರಾಜೇಶನು ತನ್ನಲ್ಲಿರುವಂತಹ ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಇಟ್ಟು ಅಧಿಕ ಬಡ್ಡಿ ದರವನ್ನು ಪಡೆಯಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನು ತೆರೆಯಬಹುದಾದ ಸೂಕ್ತ ಬ್ಯಾಂಕ್ ಖಾತೆ ಯಾವುದು? ಸೊ ಅಲ್ಲಿ ಕೊಟ್ಟಿರೋ 4ರಲ್ಲಿ ನಿಶ್ಚಿತ ಠೇವಣಿ ಖಾತೆ. ಇದಿಷ್ಟು MCQ questions. Next second main, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ. ಒಂಬತ್ತನೇದು, ಶಾ ಅಲಮನು ಮರಾಠರಿಗೆ ಕರ ಮತ್ತು ಅಲಹಾಬಾದುಗಳನ್ನು ನೀಡಿದನು ಏಕೆ? ಯಾಕೆ ಅಂತ ಹೇಳಿದ್ರೆ, ಅವನು ಮರಾಠರು ಶಾ ಆಲಮನ ದೆಹಲಿಯ ಸಿಂಹಾಸನಕ್ಕೆ ಕುಳ್ಳಿಸಿದ್ದರಿಂದ ಅವರು ಶಾ ಆಲಮನು ಮರಾಠರಿಗೆ ಕರ ಮತ್ತು ಅಲಹಾಬಾದಗಳನ್ನು ನೀಡ್ತಾನೆ. ಹಿಟ್ಲರನು ಗೂಬೆಲ್ಸ್ ಎಂಬ ಮಂತ್ರಿಯನ್ನ ನೇಮಕ ಮಾಡಿದನು ಏಕೆ? ಯಾಕೆಂದ್ರೆ ಜನಾಂಗೀಯ ದ್ವೇಷವನ್ನ ಪ್ರಸಾರ ಮಾಡಲು ಗೂಬೆಲ್ಸ್ ಎಂಬ ಒಂದು ವಿಶೇಷವಾದ ಮಂತ್ರಿಯನ್ನ ನೇಮಕ ಮಾಡ್ಕೊಳ್ತಾನೆ.
11ನೇ ಪ್ರಶ್ನೆ, ಕೇಂದ್ರೀಯ ಜಾಗೃತ ದಳವನ್ನು ಸ್ಥಾಪಿಸಲು ಕಾರಣವೇನು? ಸೊ ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಕೇಂದ್ರೀಯ ಜಾಗೃತ ದಳವನ್ನು ಸ್ಥಾಪಿಸಲಾಗ್ತದೆ. 12ನೇ ಪ್ರಶ್ನೆ, ಸಾಮಾಜಿಕ ಸ್ತರ ವಿನ್ಯಾಸ ಎಂದರೇನು? ಸೊ ಸಮುದಾಯದ ಜನರನ್ನ ಆದಾಯ, ಲಿಂಗ, ಜಾತಿ, ಜನಾಂಗ, ಕರಿಯ, ಬಿಳಿಯ, ಮೇಲು ಕೀಳು ಎಂಬುದಾಗಿ ವಿಂಗಡಿಸುವುದನ್ನೇ ಸ್ತರ ವಿನ್ಯಾಸ ಅಂತ ಹೇಳಿ ಕರೆಯೋದು. ಇತ್ತೀಚೆಗೆ ಅಬ್ರಕದ ರಫ್ತು ಪ್ರಮಾಣ ಕಡಿಮೆಯಾಗುತ್ತಿದೆ ಏಕೆ? ಯಾಕೆಂದರೆ ಅಬ್ರಕದ ಬದಲಿಗೆ ಬದಲಿ ವಸ್ತುಗಳನ್ನು ದೊರಕೋತಾ ಇದ್ರಿಂದ ಇತ್ತೀಚೆಗೆ ಅದರ ರಫ್ತು ಕಡಿಮೆ ಆಗ್ತಾ ಇದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ವಾಯುವ್ಯ ಭಾರತದಲ್ಲಿ ಗೋಧಿಯನ್ನು ರಬಿ ಬೆಳೆಯನ್ನಾಗಿ ಬೆಳೆಯಲು ಕಾರಣವೇನು? ಯಾಕೆಂದರೆ ಚಳಿಗಾಲದಲ್ಲಿ ತಂಪಾದ ಸಮಶೀತೋಷ್ಣವಾದ ತುಂತುರು ಮಳೆಯಿಂದ ಕೂಡಿರುವಂತಹ ವಾಯುಗುಣ ಇರೋದ್ರಿಂದ ವಾಯುವ್ಯ ಭಾರತದಲ್ಲಿ ಗೋಧಿಯನ್ನು ರಬಿ ಬೆಳೆಯನ್ನಾಗಿ ಬೆಳೆಯುತ್ತಾರೆ. 15ನೇ ಪ್ರಶ್ನೆ, ಸರಕು ಮತ್ತು ಸೇವಾ ತೆರಿಗೆ ಒಂದು ಪರೋಕ್ಷ ತೆರಿಗೆಯಾಗಿದೆ ಹೇಗೆ? ಸೊ ಸರಕು ಮತ್ತು ಸೇವಾ ತೆರಿಗೆಯು ತೆರಿಗೆಯ ಭಾರವನ್ನು ಬೇರೆಯವರ ಮೇಲೆ ವರ್ಗಾವಣೆ ಮಾಡ್ತದೆ. ಆದ್ದರಿಂದ ಸರಕು ಮತ್ತು ಸೇವಾ ತೆರಿಗೆ ಒಂದು ಪರೋಕ್ಷ ತೆರಿಗೆಯಾಗಿದೆ. 16ನೇದು, ಉದ್ಯಮಿ ಎಂಬ ಪದವು ಫ್ರೆಂಚ್ನ ಯಾವ ಪದದಿಂದ ಬಂದಿದೆ? ಸೊ ಉದ್ಯಮಿ ಎಂಬ ಪದವು ಫ್ರೆಂಚ್ನ ಎಂಟ್ರಾಫ್ರೆಂಡೆ ಎಂಬ ಪದದಿಂದ ಬಂದಿದೆ. ನೆಕ್ಸ್ಟ್ ಥರ್ಡ್ ಮೇನ್, ಇಲ್ಲಿ 3-4 ವಾಕ್ಯಗಳಲ್ಲಿ ಇರ್ತದೆ ಮಕ್ಕಳ. 17ನೇ ಪ್ರಶ್ನೆ, ರೈಲ್ವೆ ರಕ್ಷಣಾ ಪಡೆಯ ಕಾರ್ಯಗಳನ್ನು ತಿಳಿಸಿ. ಸೊ ಏನೆಲ್ಲ ಕಾರ್ಯಗಳಂತ ಹೇಳಿದ್ರೆ ರೈಲ್ವೆ ಅಪರಾಧವನ್ನು ತಡೆಯುವುದು, ಪ್ರಯಾಣಿಕರ ರಕ್ಷಣೆ, ನೆಕ್ಸ್ಟ್ ಅವುಗಳ ತನಿಖೆಯನ್ನು ನಡೆಸುವುದು, ರೈಲ್ವೆ ಆಸ್ತಿಯನ್ನು ರಕ್ಷಿಸುವುದು. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ನಿಶಸ್ತ್ರೀಕರಣದ ಸಾಧನೆಗಾಗಿ ಏರ್ಪಟ್ಟಿರುವ ಜಾಗತಿಕ ಒಪ್ಪಂದಗಳನ್ನು ತಿಳಿಸಿ. ಸೊ ಅದು ನಿರ್ಣಾಯಕಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪರಮಾಣು ಪ್ರಸರಣ ನಿಷೇಧ ಒಪ್ಪಂದ, ಸಮಗ್ರ ಪರೀಕ್ಷಾ ನಿಷೇಧ ಒಪ್ಪಂದ, ಫಲಿಕ ನಿಷೇಧ ಒಪ್ಪಂದ, ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ. 18ನೇದು, ಜನಮಂದೆಯ ಸ್ವರೂಪಗಳು ಯಾವ್ಯಾವು? ಸೊ ಅದು ತಾತ್ಕಾಲಿಕವಾಗಿರ್ತದೆ ಮತ್ತು ಅನಿಶ್ಚಿತವಾಗಿರ್ತದೆ. ಇದು ಆಕಸ್ಮಿಕ ಮತ್ತು ಪೂರ್ವ ಯೋಜನೆ ಆಗಿರೋದಿಲ್ಲ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರ ಬಾಲಕಾರ್ಮಿಕ ಪದ್ಧತಿಯ ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಸೊ ಅದು ಕೂಲಿಯಿಂದ ಶಾಲೆಗೆ, ಶಿಕ್ಷಣದ ಮೂಲ ಹಕ್ಕು 21ನೇ ಎ ವಿಧಿ, 2009ರ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ, ಖಾಸಗಿ ಶಾಲೆಯಲ್ಲಿ 25% ಸೀಟುಗಳು ಮೀಸಲು. 19ನೇದು, ಹಾಲಿಗರ್ ಚಳುವಳಿಯ ಪ್ರಮುಖ ಉದ್ದೇಶಗಳು ಏನು? ಸೊ ಮುಸಲ್ಮಾನರನ್ನ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ತಾತ್ವಿಕ ವಿಚಾರಗಳನ್ನು ಬದಲಿಸಿಕೊಂಡು ಪೂರ್ವ ಪಶ್ಚಿಮಗಳ ವಿಚಾರಗಳ ಸಂಗಮಕ್ಕೆ ಬೆಂಬಲಿಸುವುದು ಮತ್ತು ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣವನ್ನು ನೀಡುವುದು. ಸೊ ಇದಿಷ್ಟು ಅಲಿಗರ್ ಚಳುವಳಿಯ ಉದ್ದೇಶವಾಗಿರ್ತದೆ. 20ನೇ ಪ್ರಶ್ನೆ, ಜುನಾಗಢ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ಸೇರ್ಪಡಿಸಲಾಗುತ್ತದೆ?
ಸೊ ಜುನಾಗಢದ ನವಾಬ ಪಾಕಿಸ್ತಾನಕ್ಕೆ ಸೇರಲು ಮುಂದಾಗ್ತಾನೆ. ನೆಕ್ಸ್ಟ್ ಪ್ರಜೆಗಳು ಇದನ್ನು ವಿರೋಧಿಸಿ ಬೀದಿಗಿಳಿತಾರೆ. ನವಾಬ ರಾಜ್ಯವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಓಡಿ ಹೋಗ್ತಾನೆ. 1949ರಲ್ಲಿ ಜುನಾಗಢ ಭಾರತದ ಒಕ್ಕೂಟವನ್ನು ಸೇರಿಕೊಳ್ಳುತ್ತೆ. 21ನೇ ಪ್ರಶ್ನೆ, ಭಾರತದಲ್ಲಿ ಅರಣ್ಯ ಕ್ಷೇತ್ರವು ನಿರಂತರವಾಗಿ ಇಳಿಮುಖವಾಗ್ತಿದೆ ಏಕೆ? ಯಾಕೆಂತ ಹೇಳಿದ್ರೆ ವ್ಯವಸಾಯದ ವಿಸ್ತರಣೆ, ಹೈನುಗಾರಿಕೆ, ರಸ್ತೆ ಮತ್ತು ರೈಲು ಮಾರ್ಗಗಳ ನಿರ್ಮಾಣ, ನೀರಾವರಿ ಯೋಜನೆ ನಿರ್ಮಾಣ, ಗಣಿಗಾರಿಕೆ, ಕಾಡ್ಗಿಚ್ಚು ಮತ್ತು ಕೈಗಾರಿಕೆ ನಗರೀಕರಣ. 22ನೇ ಪ್ರಶ್ನೆ, ಭಾರತದ ಕೃಷಿಯು ಮಾನ್ಸೂನ್ ಮಾರುತಗಳೊಂದಿಗೆ ಆಡುವ ಜೂಜಾಟವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಈ ಪ್ರಶ್ನೆಯನ್ನು ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳು, ಯಾಕೆಂದರೆ ಭಾರತ ಒಂದು ಕೃಷಿ ಪ್ರಧಾನ ರಾಷ್ಟ್ರ. ಸೊ ಇದು ಮಾನ್ಸೂನ್ ಮಾರುತಗಳನ್ನೇ ಅವಲಂಬಿಸಿರುವುದು. ಕೆಲವೊಮ್ಮೆ ಅತಿವೃಷ್ಟಿ, ಕೆಲವೊಮ್ಮೆ ಅನಾವೃಷ್ಟಿ ಆಗೋದ್ರಿಂದ ಇದನ್ನು ಮಾರುತಗಳೊಂದಿಗೆ ಆಡುವ ಜೂಜಾಟ ಅಂತ ಹೇಳಿ ಕೃಷಿಗೆ ಹೇಳಲಾಗ್ತದೆ. 23ನೇ ಪ್ರಶ್ನೆ, ಕೊರತೆ ಹಣಕಾಸಿನ 4 ವಿಧಗಳನ್ನು ತಿಳಿಸಿ. ವಿತ್ತೀಯ ಕೊರತೆ, ಆಯವ್ಯಯ ಕೊರತೆ, ಕಂದಾಯ ಕೊರತೆ, ಪ್ರಾಥಮಿಕ ಕೊರತೆ. 24ನೇ ಪ್ರಶ್ನೆ, ಉತ್ಪಾದಕರ ಮತ್ತು ಗ್ರಾಹಕರ ನಡುವೆ ನೇರ ಸಂಪರ್ಕವಿಲ್ಲದ ಕಾರಣದಿಂದ ಗ್ರಾಹಕರು ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗಿದೆ, ದೃಢೀಕರಿಸಿ. ಸೊ ಇಲ್ಲಿ ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಾಗ್ತದೆ, ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ ಆಗ್ತದೆ, ಮತ್ತು ಆ ವ್ಯವಸಾಯದ ಆಧುನೀಕರಣದ ಮಾರಾಟ ವಿಧಾನವು ಬದಲಾಗ್ತದೆ. ಸೊ ಟೆಲಿಶಾಪಿಂಗ್. ಸೊ ಹಾಗಾಗಿ ಗ್ರಾಹಕರು ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಸೊ ಇದಿಷ್ಟು 2 ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್, ಪ್ರತಿಯೊಂದು ಪ್ರಶ್ನೆಗೂ 6 ವಾಕ್ಯಗಳಲ್ಲಿ ಉತ್ತರಿಸಿ. 25ನೇ ಪ್ರಶ್ನೆ, ಆರ್ಯ ಸಮಾಜದ ಸುಧಾರಣಾ ಕ್ರಮಗಳನ್ನು ವಿವರಿಸಿ. ಸೊ ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲಗಳಾಗಿವೆ. ವೇದಗಳಿಗೆ ಹಿಂತಿರುಗಿ ಅಂತ ಕರೆ ನೀಡ್ತಾರೆ. ಸ್ವದೇಶಿ ವಸ್ತುಗಳ ಬಳಕೆಗೆ ಪ್ರೋತ್ಸಾಹ ನೀಡ್ತಾರೆ. ಅಂತರ್ಜಾತಿ ವಿವಾಹಕ್ಕೆ ಹೆಚ್ಚಿನ ಪ್ರೋತ್ಸಾಹ. ನೆಕ್ಸ್ಟ್ ಬಹುಪತ್ನಿತ್ವ ಮತ್ತು ಬಾಲ್ಯ ವಿವಾಹ ಪದ್ಧತಿಗೆ ವಿರೋಧ, ಶುದ್ಧ ಚಳುವಳಿ ಆರಂಭ, ಮತ್ತೆ ಭಾರತೀಯರಿಗೆ ಭಾರತ ಎಂದು ಘೋಷಣೆಯನ್ನು ನೀಡ್ತಾರೆ. ಸತ್ಯಾರ್ಥ ಪ್ರಕಾಶ ಪತ್ರಿಕೆ ಮೂಲಕ ತಮ್ಮ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾರೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಬಂಡಾಯವನ್ನ ತಿಳಿಸಿ. ಸೊ ಇಲ್ಲಿ ಸಂತಾಲ, ಮುಂಡ, ನಾಗ ಜನಾಂಗದವರ ದಂಗೆ ಹೇಳ್ತಾರೆ. ಬ್ರಿಟಿಷರ ಕಂದಾಯ ನೀತಿ ಮತ್ತು ಅರಣ್ಯ ನೀತಿ ಈ ಬಂಡಾಯಕ್ಕೆ ಕಾರಣವಾಗ್ತದೆ. ಅಲಗಲಿಯ ಬೇಡರು ಶಸ್ತ್ರಾಸ್ತ್ರಗಳ ಕಾಯ್ದೆ ವಿರುದ್ಧ ದಂಗೆ ಹೇಳ್ತಾರೆ. ಬ್ರಿಟಿಷರ ದಂಗೆಯನ್ನು ದಮನಕ್ಕೆ ಪ್ರಯತ್ನಿಸ್ತಾರೆ. ರಾಜ್ಮಹಲ್ ಮತ್ತು ಭಾಗವತಪುರಗಳಲ್ಲಿ ದಂಗೆ ತೀವ್ರವಾಗಿ ನಡೀತದೆ. ದಂಗೆಯನ್ನು ಎದುರಿಸಲಾಗದೆ ಲೇವಾದೇವಿಗಾರರು ಮತ್ತು ಜಮೀನ್ದಾರರು ಪಲಾಯನ ಮಾಡ್ತಾರೆ. ಹಾಗಾಗಿ ಬಂಗಾಳ ಮತ್ತು ಒರಿಸ್ಸಾಗಳಲ್ಲಿ ಇದರ ಗುರುತು ಹೆಚ್ಚಾಗ್ತದೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಸಂಪರ್ಕ ಪ್ರಾಮುಖ್ಯತೆಯನ್ನು ತಿಳಿಸಿ. ಸೊ ದೇಶದ ಜನರಿಗೆ ಸುದ್ದಿಯನ್ನು ತಿಳಿಸ್ತದೆ, ಸರ್ಕಾರದ ನೀತಿ ನಿಯಮಗಳನ್ನು ತಿಳಿಸ್ತವೆ, ಜನರಿಗೆ ಬೇಕಾದ ಕೈಗಾರಿಕೆ, ವ್ಯವಸಾಯ, ಹೈನುಗಾರಿಕೆ ಮುಂತಾದ ವಿಷಯಗಳ ಜ್ಞಾನದ ಒದಗಿಸ್ತದೆ, ವಾಣಿಜ್ಯ ವ್ಯಾಪಾರದ ವೃದ್ಧಿಗೆ ಸಹಾಯಕ, ದೇಶದ ಏಕತೆ ಮತ್ತು ಸಮಗ್ರತೆಗೆ ಸಹಾಯಕ.
ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಪ್ರವಾಹಗಳು ಉಂಟಾಗಲು ಕಾರಣವೇನು, ಯಾಕೆ ಪ್ರವಾಹಗಳು ಉಂಟಾಗ್ತದೆ? ಸೊ ನದಿ ಪಾತ್ರಗಳಲ್ಲಿ ಹೂಳು ತುಂಬಿಕೊಳ್ಳೋದ್ರಿಂದ, ಅಣೆಕಟ್ಟು ಒಡೆಯೋದ್ರಿಂದ, ಮಾನ್ಸೂನ್ ಮಳೆ ಹೆಚ್ಚಾಗಿರೋದ್ರಿಂದ, ನದಿ ಪಾತ್ರದಲ್ಲಿ ಬದಲಾವಣೆ, ಸುನಾಮಿ, ಅರಣ್ಯನಾಶ, ಅಕ್ರಮ ಭೂಬಳಕೆ ಇವುಗಳಿಂದಾಗಿ ಭೂಕಂಪ ಉಂಟಾಗ್ತದೆ. 27ನೇ ಪ್ರಶ್ನೆ, ಪ್ರಸ್ತುತ ಕೃಷಿ ವಲಯವು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಸಾವಯವ ಕೃಷಿ ಪರಿಹಾರವಾಗಿದೆ, ಸಮರ್ಥಿಸಿ. ಸೊ ಸಾವಯವ ಕೃಷಿ, ಜೈವಿಕ ರಸಗೊಬ್ಬರ ಬಳಕೆ, ಜೈವಿಕ ಕ್ರಿಮಿನಾಶಕಗಳ ಬಳಕೆ, ಪರಿಸರ ಸ್ನೇಹಿ ತಂತ್ರಗಳ ಬಳಕೆ, ಶೂನ್ಯ ಬಂಡವಾಳ ಕೃಷಿ, ಸುಸ್ಥಿರ ಕೃಷಿ ವಿಧಾನ, ಸೊ ಇವೆಲ್ಲವನ್ನ ಬಳಸೋದ್ರಿಂದ ಸೊ ಸಾವಯವ ಕೃಷಿ ಒಂದು ಪರಿಹಾರವಾಗಿದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಗ್ರಾಮಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ಬಹುಮುಖ್ಯ. ಸೊ ಇದು very important and definite question ಮಕ್ಕಳ, ಎಕ್ಸಾಮ್ಗೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 28ನೇ ಪ್ರಶ್ನೆ, ಅಂಚೆ ಕಚೇರಿಯು ಸಲ್ಲಿಸುವ ಸೇವೆಗಳು ಉಪಯುಕ್ತವಾಗಿವೆ ಹೇಗೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ರಾಷ್ಟ್ರೀಯ ಉಳಿತಾಯ ಪತ್ರವನ್ನು ನೀಡುವುದು, ಕಿಸಾನ್ ವಿಕಾಸ ಪತ್ರ ನೀಡುವುದು, ಅಂಚೆ ಉಳಿತಾಯ ಪತ್ರಗಳನ್ನು ನೀಡುವುದು, ಮಾಹಯಾನ ತಿರುಠೇವಣಿ, ವೃದ್ಧಾಪ್ಯ ವೇತನ, ಹಣದ ವರ್ಗಾವಣೆ, ನಿವೃತ್ತಿ ವೇತನ, ಅಂಚೆ ವಿಮಾ ಅಥವಾ ಅಂಚೆ ವಿಮೆ, ಇದೆಲ್ಲವನ್ನ ಅಂಚೆ ಕಚೇರಿ ಸಲ್ಲಿಸುವ ಸೇವೆಗಳಾಗಿದ್ರೆ, ಸೊ ಅದಕ್ಕೆ ಆಪ್ಷನ್ ಕೊಟ್ಟು ಉದ್ಯಮಿಗಳು ಆರ್ಥಿಕ ಕ್ಷೇತ್ರಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ ಹೇಗೆ? ಸೊ ಯಾಕೆಂತ ಹೇಳಿದ್ರೆ ಅವರ ಬಂಡವಾಳ ನಿರ್ಮಾಣ, ಉದ್ಯೋಗ ಸೃಷ್ಟಿಯನ್ನ ಮಾಡ್ತಾರೆ, ರಾಷ್ಟ್ರೀಯ ಆದಾಯ ಹೆಚ್ಚಾಗ್ತದೆ, ತಲಾ ಆದಾಯ ಹೆಚ್ಚಾಗ್ತದೆ, ಮಾರುಕಟ್ಟೆಗಳ ಅಭಿವೃದ್ಧಿ ಆಗ್ತವೆ, ಜೀವನ ಮಟ್ಟ ಸುಧಾರಿಸ್ತದೆ, ಕೈಗಾರಿಕೆಗಳ ಅಭಿವೃದ್ಧಿ ಆಗ್ತದೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಬಕ್ಸಾರ್ ಕದನವು ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾದ ನಿಜವಾದ ಒಡೆಯರೆಂದು ದೃಢೀಕರಿಸಿತು, ಸಮರ್ಥಿಸಿ. ಸೊ ಆನ್ಸರನ್ನು ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೊ ಇಲ್ಲೇ ಇದೆ ನೋಡಿ ಮಕ್ಕಳ, ಪಾಯಿಂಟ್ಸಲ್ಲೇ ಆನ್ಸರ್ ಇದೆ, ಎಲ್ಲವನ್ನ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 30ನೇ ಪ್ರಶ್ನೆ, ಬ್ರಿಟಿಷರ ಕಾಲದಲ್ಲಿ ನ್ಯಾಯಾಂಗ ವ್ಯವಸ್ಥೆಯು ತಂದಂತಹ ಸುಧಾರಣೆಗಳು ಯಾವ್ಯಾವು? ಸೊ ವಾರನ್ ಹೇಸ್ಟಿಂಗ್ ಪ್ರತಿ ಜಿಲ್ಲೆಗಳಲ್ಲಿ ಎರಡು ರೀತಿಯ ನ್ಯಾಯಾಲಯಗಳನ್ನು ಜಾರಿಗೆ ತರ್ತಾನೆ. ಒಂದು ದಿವಾನಿ ಅದಾಲತ್ ನಾಗರಿಕ ನ್ಯಾಯಾಲಯ, ಇನ್ನೊಂದು ಫೌಜದಾರಿ ಅದಾಲತ್ ಅಪರಾಧ ನ್ಯಾಯಾಲಯ. ಸೊ ನಾಗರಿಕ ನ್ಯಾಯಾಲಯದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರಗಳ ಮೂಲಕ ಮತ್ತು ಮುಸ್ಲಿಮರಿಗೆ ಶರಿಯತ್ ಮೂಲಕ ನ್ಯಾಯವನ್ನು ನೀಡಲಾಗ್ತಿತ್ತು. ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವು. ಅಪರಾಧ ನ್ಯಾಯಾಲಯಗಳು ಕಾಜಿಗಳ ಅಧೀನದಲ್ಲಿದ್ದರೂ ಯುರೋಪಿನ ಮೇಲ್ವಿಚಾರಣೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. 31ನೇ ಪ್ರಶ್ನೆ, ಭಾರತ ಸರ್ಕಾರವು ಅನಕ್ಷರತೆಯನ್ನು ಹೋಗಲಾಡಿಸಲು ಹಲವಾರು ಕ್ರಮಗಳನ್ನು ಕೈಗೊಂಡಿದೆ, ಸ್ಪಷ್ಟೀಕರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ 2001ರಲ್ಲಿ ಸರ್ವ ಶಿಕ್ಷಣ ಅಭಿಯಾನ, 6ರಿಂದ 14 ಮಕ್ಕಳವರೆಗೆ ಉಚಿತ ಶಿಕ್ಷಣ ನೀಡುವುದು. 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಅಂದರೆ ಅನಕ್ಷರಸ್ಥರನ್ನ ಸಾಕ್ಷರಸ್ಥರನ್ನಾಗಿ ಮಾಡುವುದು, ಸಾಕ್ಷರತಾ ಭಾರತ ಕಾರ್ಯಕ್ರಮ. ಸೊ ಇಲ್ಲಿ ಅನಕ್ಷರತೆಯನ್ನು ಹೋಗಲಾಡಿಸುವುದು ಮತ್ತು ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ, ವಿಕಲಚೇತರ ಶಿಕ್ಷಣಕ್ಕೆ ಆದ್ಯತೆ, ಮತ್ತು 21ನೇ ಎ ವಿಧಿ ಶಿಕ್ಷಣ ಮೂಲಭೂತ ಹಕ್ಕನ್ನಾಗಿ ತೆಗೆದುಕೊಳ್ತದೆ. 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ, 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ. ಸೊ ಇವೆಲ್ಲ ಭಾರತ ಸರ್ಕಾರವು ಅನಕ್ಷರತೆಯನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು. 32ನೇ ಪ್ರಶ್ನೆ, ಕೂಲಿ ಸಹಿತ ದುಡಿಮೆಯು ಕೂಲಿ ರಹಿತ ದುಡಿಮೆಗಿಂತ ಹೇಗೆ ಭಿನ್ನವಾಗಿದೆ? ಸೊ ಕೂಲಿ ಅಥವಾ ಸಂಬಳ ಇನ್ಯಾವುದೇ ಭೌತಿಕ ಪ್ರತಿಫಲಕ್ಕಾಗಿ ದುಡಿಯುವುದನ್ನು ಕೂಲಿ ಸಹಿತ ದುಡಿಮೆ ಅಂದರೆ, ಉದಾಹರಣೆಗೆ ರೈತರು ಹೊಲದಲ್ಲಿ ಉಳುಮೆ ಮಾಡುವುದು, ಶಾಲೆಯಲ್ಲಿ ಉಪನ್ಯಾಸ ಮಾಡುವುದು, ಕಟ್ಟಡ ಕಟ್ಟುವುದು, ವಾಹನ ರಿಪೇರಿ, ಸೊ ಇವೆಲ್ಲ ಕೂಲಿಗೆ ಬರುವಂಥದ್ದು. ನೆಕ್ಸ್ಟ್, ಕೂಲಿ ರಹಿತ ದುಡಿಮೆಗಿಂತ ಹೇಗೆ ಭಿನ್ನವಾಗಿದೆ ಅಂತ ಹೇಳಿದ್ರೆ, ಆರ್ಥಿಕ ಲಾಭ ಅಥವಾ ಪ್ರತಿಫಲವಿಲ್ಲದೆ ದುಡಿಮೆ ಮಾಡೋದನ್ನ ಕೂಲಿ ರಹಿತ ದುಡಿಮೆ ಅಂತೀವಿ. ಉದಾಹರಣೆಗೆ ಕಲಾಕಾರನೊಬ್ಬ ಆತ್ಮ ಸಂತೋಷಕ್ಕಾಗಿ ಚಿತ್ರವನ್ನು ಬಿಡಿಸುವುದು ಒತ್ತಾಯಪೂರ್ವಕವಾದ ದುಡಿಮೆ. 33ನೇ ಪ್ರಶ್ನೆ, ಮಣ್ಣಿನ ಸವೆತವು ಅನೇಕ ಸಮಸ್ಯೆಗಳಿಗೆ ಕಾರಣವಾಗಿದೆ ಹೇಗೆ? ಸೊ ಇದು ನದಿಗಳಲ್ಲಿ ಹೂಳು ತುಂಬಿಕೊಂಡು ಪ್ರವಾಹ ಉಂಟು ಮಾಡ್ತದೆ, ನದಿಗಳ ಪಾತ್ರದಲ್ಲಿ ಬದಲಾವಣೆ ಆಗ್ತದೆ, ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗ್ತದೆ, ಭೂಮಿಯಲ್ಲಿ ನೀರು ಇಂಗುವ ಸಾಮರ್ಥ್ಯ ಕಡಿಮೆ ಆಗ್ತದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತವೆ, ವ್ಯವಸಾಯದಲ್ಲಿ ಫಲವತ್ತತೆ ಕಡಿಮೆ ಆಗ್ತದೆ, ಬರಗಾಲ ಸೃಷ್ಟಿಯಾಗ್ತದೆ. ಹಾಗಾಗಿ ಮಣ್ಣಿನ ಸವೆತ ಆಗೋದ್ರಿಂದ ಇವೆಲ್ಲ ಉಂಟಾಗ್ತದೆ. ಸೊ ಇದಿಷ್ಟು 3 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್ ಪ್ರತಿಯೊಂದಕ್ಕೂ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. 34ನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಮತ್ತು ಆಡಳಿತಾತ್ಮಕ ಕಾರಣಗಳು. ಸೊ ಎರಡನ್ನೂ ಸಪ್ರೇಟ್ ಮಾಡ್ಕೊಂಡು ಬರೀರಿ, ರಾಜಕೀಯ ಕಾರಣಗಳು ಮತ್ತು ಆಡಳಿತಾತ್ಮಕ ಕಾರಣಗಳು ಅಂತ ಹೇಳಿ ಬರೀರಿ. ಮತ್ತು ಎಲ್ಲ ಪಾಯಿಂಟ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಇಲ್ಲಿ ಡಿಸ್ಪ್ಲೇ ಮೇಲೆ ಬರ್ತಾ ಇದೆಯಲ್ಲ, ಸೊ ನೀವು ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡಿ, ಅಥವಾ ನಿಮ್ಮ ಶಾಲೆಯಲ್ಲೇ ಶಿಕ್ಷಕರು ಕೊಟ್ಟಿದ್ರೆ ಆ ಕ್ವಶನ್ಸನ್ನು ತಗೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಮೊದಲನೇ ಮಹಾಯುದ್ಧದ ಪರಿಣಾಮಗಳನ್ನು ವಿವರಿಸಿ. ಏನಾಗ್ತದೆ ಮೊದಲನೇ ಮಹಾಯುದ್ಧದಲ್ಲಿ? ಸೊ ಅಲ್ಲಿ ವರ್ಸೆಲ್ ಒಪ್ಪಂದದಂತೆ ಯುದ್ಧ ಮುಕ್ತಾಯ ಆಗ್ತದೆ, ಆಸ್ಟ್ರಿಯಾ ಹಂಗೇರಿ ರಾಷ್ಟ್ರಗಳ ರಚನೆ ಆಗ್ತದೆ, ಅಟೋಮನ್ ಸಾಮ್ರಾಜ್ಯ ಕೊನೆ ಹೊಂದ್ತದೆ, ಜರ್ಮನಿಯ ಅನೇಕ ಪ್ರದೇಶಗಳನ್ನು ಕಳೆದುಕೊಳ್ತದೆ, ಯುರೋಪಿನ ಭೂಪಟ ಬದಲಾವಣೆ ಆಗ್ತದೆ, ಸಣ್ಣ ಸಣ್ಣ ರಾಷ್ಟ್ರಗಳು ಉದಯ ಆಗ್ತವೆ, ರಾಷ್ಟ್ರ ಸಂಘ ಉದಯವಾಗ್ತದೆ, ಜರ್ಮನಿಯ ಮೇಲೆ ಯುದ್ಧ ನಷ್ಟ ಪರಿಹಾರ ಹಾಕಲಾಗ್ತದೆ, ಸರ್ವಾಧಿಕಾರಿಗಳ ಬೆಳವಣಿಗೆಗೆ ಸಹಾಯಕವಾಗ್ತದೆ. 35ನೇ ಪ್ರಶ್ನೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ. ಸೊ ಸಂಪೂರ್ಣವಾಗಿ ಮಕ್ಕಳ ಇದಿಷ್ಟು ಕಾರಣಗಳನ್ನು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸೋಲ್ತಾನೆ, ಆನಂತರ ಏನಾಗ್ತದೆ ಅದಷ್ಟನ್ನು ನೀವು ಇಲ್ಲಿ ಬರಿಬೇಕು. ಪಾಯಿಂಟ್ಸಲ್ಲಿ ಬರೀರಿ ಮಕ್ಕಳ, ಮಿನಿಮಮ್ ಒಂದು 8ರಿಂದ 10 ಪಾಯಿಂಟ್ಸನ್ನು ಬರೀರಿ. ನೆಕ್ಸ್ಟ್ 36ನೇ ಪ್ರಶ್ನೆ, ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ. ಸೊ ರಚನೆಯನ್ನು ಬರಿಬೇಕು, ಯಾವ ರೀತಿ ರಚಿಸ್ತಾ, ಯಾವ ರೀತಿ ಇದೆ ಅದು. ಇದು ವಿಶ್ವಸಂಸ್ಥೆಯ ಸಚಿವ ಸಂಪುಟ, ಅದರಲ್ಲಿ 15 ಜನ ಸದಸ್ಯರಿರಬೇಕು, 5 ಕಾಯಂ ಸದಸ್ಯರ ರಾಷ್ಟ್ರಗಳಿರ್ತವೆ, ಇನ್ನತ್ತು ಹಂಗಾಮಿ ಸದಸ್ಯ ರಾಷ್ಟ್ರಗಳಿರ್ತವೆ. ಪ್ರತಿ ವರ್ಷ 2 ವರ್ಷಕ್ಕೊಮ್ಮೆ ಆಯ್ಕೆ ಆಗ್ತಾ ಇರ್ತದೆ. ಸೊ ಇದನ್ನು ಬರೆದು ತದನಂತರ ಅದರ ಕಾರ್ಯಗಳನ್ನು ನೀವು ಬರಿಬೇಕಾಗುತ್ತೆ. ಆ್ಯಂಡ್ ಲಾಸ್ಟ್ 37th question, ಭಾರತದ ಪ್ರಮುಖ ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡಿ. ಸೊ ಯಾವ್ದ್ಯಾವ್ದು ಪ್ರಮುಖ ಕೈಗಾರಿಕಾ ವಲಯಗಳು? ಹೂಗ್ಲಿ ಕೈಗಾರಿಕಾ ಕೇಂದ್ರ, ಮುಂಬೈ ಪುಣೆ ಕೈಗಾರಿಕಾ ಪ್ರದೇಶ, ಅಹಮದಾಬಾದ್ ವಡ್ಡೋರ ಕೈಗಾರಿಕಾ ಪ್ರದೇಶ, ದಕ್ಷಿಣ ಕೈಗಾರಿಕಾ ಪ್ರದೇಶ, ದಾಮೋದರ್ ಕಣಿವೆ ಕೈಗಾರಿಕಾ ಪ್ರದೇಶ. ಸೊ ಇದಿಷ್ಟು ಎಲ್ಲವನ್ನ ಬರೀರಿ.
4 ಅಂಕಕ್ಕೆ. ಆ್ಯಂಡ್ ಲಾಸ್ಟ್ ಮೇನಿಗೆ ನಿಮಗೆ ಭಾರತದ ಭೂಪಟವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದಾದ್ರೂ 5 ಭಾಗಗಳನ್ನು ಗುರುತಿಸಬೇಕು. ಸೊ ಇಲ್ಲಿ ನಿಮಗೆ ಭಾರತದ ಭೂಪಟ ಕೊಟ್ಟಿದ್ದಾರೆ. ರಿಹಂದ್ ಯೋಜನೆ, ಕಾನ್ಪುರ 23.30 ಉತ್ತರ ಅಕ್ಷಾಂಶ, ಭಾರತದ ಹೆಬ್ಬಾಗಿಲು, ಕೊಯ್ನಾ ಮತ್ತು ಸುಂದರ್ಬನ್, ಕೊಡಂಕೋಳ್. ಸೊ ಇಲ್ಲಿ ನೋಡಿ ಸಂಪೂರ್ಣವಾಗಿ ಇಲ್ಲಿ ಗುರುತಿಸಲಾಗಿದೆ. ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಬರೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.